ಹಾಯ್ ಎಲ್ರಿಗೂ ನಮಸ್ತೆ, welcome to Cherrys Channel. ನಾನು ಇವತ್ತು ಈ ವಿಡಿಯೋದಲ್ಲಿ ಬೆಂಗಳೂರಿನಲ್ಲಿರುವ ಪ್ರಸಿದ್ಧ ಕ್ಷೇತ್ರವಾದ ಬಂಡೆ ಮಹಾಕಾಳಮ್ಮನ ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವಸ್ಥಾನದ ಬಗ್ಗೆ ನೀವು ಮಾಹಿತಿ ತಿಳ್ಕೊಬೇಕಾ? ಹಾಗಾದರೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಗವಿಪುರಂ ಗುಟ್ಟಳ್ಳಿಯಲ್ಲಿರುವಂತಹ ಬಂಡೆ ಮಹಾಕಾಳಿ ದೇಗುಲದಲ್ಲಿ ಸದ್ಯ ನಾನಿದ್ದೀನಿ. ರಾಜ್ಯದ ಬೆಂಗಳೂರಿನ ಪುರಾತನವಾದಂತಹ ದೇಗುಲಗಳಲ್ಲಿ ಈ ಬಂಡೆ ಮಹಾಕಾಳಿ ದೇಗುಲ ಕೂಡ ಒಂದು. ಇಲ್ಲಿ ತಾಯಿ ಬಂಡೆಯಲ್ಲಿ ರೂಪಿತಗೊಂಡಿರುವುದರಿಂದ ಬಂಡೆ ಮಹಾಕಾಳಿ ಅಂತಾನೆ ಈ ತಾಯಿ ಪ್ರಸಿದ್ಧಿಯನ್ನ ಪಡೆದಿದ್ದಾಳೆ. ಅದೆಂಥದ್ದೇ ಕಷ್ಟ ಬರ್ಲಿ, ಬೇಡಿ ಬಂದಂತಹ ಭಕ್ತರನ್ನ ಖಂಡಿತವಾಗ್ಲೂ ತಾಯಿ ಕಾಪಾಡ್ತಾಳೆ ಅನ್ನುವಂತಹ ಪ್ರಬಲ ನಂಬಿಕೆ ಈ ದೇವಾಲಯದ ಭಕ್ತರದ್ದು. ಮೊದಲು ಈ ದೇವಾಲಯ ಹುಟ್ಟಿದಂತಹ ರೋಚಕ ಕಥೆಯನ್ನ ತಿಳ್ಕೊಳ್ಳೋಣ. ಕೆಂಪಾಂಬುದಿ ಕೆರೆ ದಂಡ್ ದಂಡದಲ್ಲಿ ಸಣ್ಣ ಬೆಟ್ಟದ ಮೇಲೆ ಈ ದೇಗುಲ ಇದೆ. ಬೆಂಗಳೂರನ್ನ ಕೆಂಪೇಗೌಡರು ಕಟ್ಟೋಕು ಮುಂಚೆಯೇ ಇಲ್ಲಿ ಗುಡಿ ಇತ್ತು. ಸುಮಾರು ಸಾವಿರದ ಐನೂರ ಒಂಬತ್ತನೇ ಇಸವಿಯಲ್ಲಿ ನಂಜಮ್ಮ ಅನ್ನುವರು ಈ ಪ್ರದೇಶದಲ್ಲಿ ಕುರಿ ಮೇಯಿಸ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಹೆಣ್ಣು ಧ್ವನಿಯೊಂದು ಕೇಳಿಸುತ್ತಂತೆ. ತಾನು ಮಹಾಕಾಳಿ ಎಂದು ತನಗ್ ಪೂಜೆ ಸಲ್ಲಿಸಬೇಕು ಅಂತಾನು ಆ ಧ್ವನಿ ಆಜ್ಞೆಯನ್ನ ನೀಡುತ್ತೆ. ನಂತರ ನಂಜಮ್ಮ ಅವರು ಅದನ್ನ ಗ್ರಾಮಸ್ಥರ ಗಮನಕ್ಕೆ ತರ್ತಾರೆ. ಆಗ ಗ್ರಾಮಸ್ಥರು ಬಂದು ಜಾಗವನ್ನ ಶೋಧಿಸಿದಾಗ ಮೂರು ಅಡಿ ಎತ್ತರದ ಬಂಡಿಯಲ್ಲಿ ಮಹಾಕಾಳಿ ಅಮ್ಮನವರ ರೂಪ ಮೂಡಿರೋದು ಕಂಡು ಬರುತ್ತೆ. ನಂತರ ದೇವಿಗೆ ಬಂಡೆ ಮಹಾಕಾಳಿ ಅನ್ನುವಂತಹ ಹೆಸರನ್ನ ಇಟ್ಟು ಇಲ್ಲಿ ಪೂಜೆ ಆರಂಭ ಆಗತ್ತೆ. ನಂತರ ಕೆಂಪೇಗೌಡರು ಸಾವಿರದ ಐನೂರ ಇಪ್ಪತ್ತರಲ್ಲಿ ಇದಕ್ಕೆ ಮಂಟಪವನ್ನ ನಿರ್ಮಾಣ ಮಾಡಿದ್ರು ಅನ್ನುವಂಥದ್ದನ್ನ ಇತಿಹಾಸ ಹೇಳುತ್ತೆ. ಎಷ್ಟು ಸೌಮ್ಯವಾಗಿ ಬಂದಂತಹ ಭಕ್ತರನ್ನ ಹರಸ್ತಾ ಇದ್ದಾಳೆ ನೋಡಿ ಬಂಡೆ ಮಹಾಕಾಳಿ ದೇವಿ.
ಅಮ್ಮ ಎಂದರೆ ಸಾಕು ಕಂದ ಎನ್ನುತ್ತ ಬಂದು ಪೊರೆವಳು ತಾಯಿಲ್ಲಿ. ನಮ್ಮ ಕಣ್ಣಲ್ಲಿ ಹನಿವ ನೋವ ಬಿಂದುಗಳನ್ನು ತೋಡೆವಳು ಮಮತೆಯಲಿ.